ನಮ್ಮ ರಾಜ್ಯದ ಮುಖ್ಯಮಂತ್ರಿ ಆದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ತಮ್ಮ ಬಜೆಟ್ ಭಾಷಣದಲ್ಲಿ ಉದ್ಘೋಷಣೆ ಮಾಡಿದಂಥ ಒಂದು ಕಾರ್ಯಕ್ರಮ. ಇದರ ಒಂದು ಪ್ರಮುಖ ಉದ್ದೇಶ ಏನಂದರೆ, ಸಮಾಜದ ಸಂಪನ್ಮೂಲ ವ್ಯಕ್ತಿಗಳು ಮತ್ತು ಸರ್ಕಾರದ ಪ್ರಥಮ ದರ್ಜೆ ಕಾಲೇಜುಗಳನ್ನು ಒಂದೆಡೆ ಸೇರಿಸುವಂಥ ಒಂದು ಅದ್ಭುತ ಕಾರ್ಯಕ್ರಮ. ಅಂದರೆ ಸಮಾಜದಲ್ಲಿ ಶಿಕ್ಷಣ ತಜ್ಞರು, ಕೈಗಾರಿಕೋದ್ಯಮಿಗಳು, ತರಬೇತಿದಾರರು ಮತ್ತು ಸರ್ಕಾರಿ ಸೇವಕರು, ಅಂದರೆ ನಾಗರಿಕ ಸೇವೆಯಲ್ಲಿ ಕಾರ್ಯನಿರ್ವಹಿಸುವಂಥ ಸಂಪನ್ಮೂಲ ವ್ಯಕ್ತಿಗಳನ್ನು ಕರೆಸಿ ಅವರ ಜ್ಞಾನ ಮತ್ತು ಮಾರ್ಗದರ್ಶನ ಮತ್ತು ಸ್ಫೂರ್ತಿಯನ್ನು ವಿದ್ಯಾರ್ಥಿಗಳಿಗೆ ನೀಡುವಂಥ ಒಂದು ಅದ್ಭುತ ಕಾರ್ಯಕ್ರಮ. ಹೀಗಾಗಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಎಲ್ಲ ಗಣ್ಯಮಾನ್ಯರಿಗೆ ಸ್ವಾಗತಿಸ್ತಾ, ಈಗ ಪ್ರಪ್ರಥಮವಾಗಿ ಕಾರ್ಯಕ್ರಮದಲ್ಲಿ ಪ್ರಾರ್ಥನಾ ಗೀತೆಯನ್ನು ಹಾಡಲಿದ್ದಾರೆ.
ವಿದ್ಯಾರ್ಥಿಗಳೇ, ಈ ದಿನ ನಮ್ಮ ಕಾಲೇಜಿನಲ್ಲಿ ಪ್ರೇರಣಾ ಮೆಂಟರ್ಶಿಪ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂತಹ ನಮ್ಮ ಕಾಲೇಜಿನ ಪ್ರಾಚಾರ್ಯರಾದಂತಹ ಶ್ರೀಯುತ ಡಾಕ್ಟರ್ ಆರ್ ಎಂ ಕಲ್ಲನಗೌಡರ್ ಸರನ್ನು ನಮ್ಮ ಕಾಲೇಜಿನ ವಿದ್ಯಾರ್ಥಿನಿಯಾದಂತಹ ಪೂಜಾ ಮಠಪತಿ ಇವರು ಪುಷ್ಪವನ್ನು ನೀಡುವುದರ ಮೂಲಕ ಸ್ವಾಗತಿಸಬೇಕೆಂದು ನಾನು ಕೇಳ್ಕೊಳ್ತೀನಿ. ಜೋರ ಚಪ್ಪಾಳೆ ಬರಬೇಕು. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಸಂಪನ್ಮೂಲ ವ್ಯಕ್ತಿಗಳಾಗಿ ಆಗಮಿಸಿರ್ತಕ್ಕಂತಹ ಚಾಣಕ್ಯ ಕರಿಯರ್ ಅಕಾಡೆಮಿಯ ನಿರ್ದೇಶಕರು ಆದಂತಹ ಶ್ರೀಯುತ ಪ್ರದೀಪ್ ಗುಡ್ಡದ್ ಸರ್ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ನಮ್ಮ ಕಾಲೇಜಿನ ವಿದ್ಯಾರ್ಥಿನಿಯಾದಂತಹ ಚೈತ್ರ ಗದ್ದಿಯವರು ಪುಷ್ಪವನ್ನು ನೀಡುವುದರ ಮೂಲಕ ಸ್ವಾಗತಿಸಬೇಕಂತ ಕೇಳ್ಕೊಳ್ತೀನಿ. ಸಾಕು. ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಇರ್ತಕ್ಕಂತಹ ನಮ್ಮ ಕಾಲೇಜಿನ ಹಿರಿಯ ಸಹಾಯಕ ಪ್ರಾಧ್ಯಾಪಕಿಯಾದಂತಹ ಶ್ರೀಯುತ ಅನುಪಮ ಮೇಡಮ್ ಅವರನ್ನು ನಾನು ಹಾರ್ದಿಕವಾಗಿ ಸ್ವಾಗತಿಸ್ತಾ, ಸುಮಂಗಳ ನರ್ತಿ ಅವರು ಪುಷ್ಪವನ್ನು ನೀಡೋದ್ರ ಮೂಲಕ ಸ್ವಾಗತಿಸಬೇಕಂತ ನಾನು ಕೇಳ್ಕೊಳ್ತೀನಿ. ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ನಮ್ಮ ಕಾಲೇಜಿನ IQAC coordinator ಆಗಿರ್ತಕ್ಕಂತಹ ಆಂಗ್ಲ ಭಾಷೆಯ ಸಹಾಯಕ ಪ್ರಾಧ್ಯಾಪಕರಾದಂತಹ ಶ್ರೀಯುತ ನಾಗರಾಜ್ ಸರ್ ಅವರನ್ನು ನಾನು ಆತ್ಮೀಯವಾಗಿ ಸ್ವಾಗತಿಸ್ತಾ, ಭೂಮಿಕಾ BA second sem ವಿದ್ಯಾರ್ಥಿನಿ ಪುಷ್ಪವನ್ನು ನೀಡೋದ್ರ ಮೂಲಕ ಸ್ವಾಗತಿಸಬೇಕಂತ ನಾನು ಅವರಲ್ಲಿ ಕೇಳ್ಕೊಳ್ತೀನಿ. ಜೋರ ಚಪ್ಪಾಳೆ ಬರಲಿ. ಸಾಕು.
ಹಾಗೆ ಈ ಕಾರ್ಯಕ್ರಮದ ಪ್ರಮುಖ ರೂವಾರಿಗಳು ಸಾಕಷ್ಟು ದಿನಗಳಿಂದ ಇದಕ್ಕೆ ಸಿದ್ಧತೆಯನ್ನು ಮಾಡಿಕೊಂಡು ನಮ್ಮ ಕಾಲೇಜಿಗೆ ಸೂಕ್ತವಾದಂತಹ ಮೆಂಟರನ್ನು ಹುಡುಕಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಆಯೋಜನೆ ಮಾಡಿರ್ತಕ್ಕಂತಹ ಪ್ರೇರಣಾ ಕಾರ್ಯಕ್ರಮದ ಕೋಆರ್ಡಿನೇಟರ್ ಆದಂತಹ ರಾಜ್ಯಶಾಸ್ತ್ರ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದಂತಹ ಶ್ರೀಯುತ ಸುರೇಶ್ ಗೌಡ ಸರನ್ನು ನಮ್ಮ ಕಾಲೇಜಿನ ಸಹಾಯಕ ಪ್ರಾಧ್ಯಾಪಕರಾದಂತಹ ಶ್ರೀಯುತ ಮಾರುತಿ ಸರ್ ಅವರು ಪುಷ್ಪವನ್ನು ನೀಡೋದ್ರ ಮೂಲಕ ಸ್ವಾಗತಿಸಬೇಕಂತ ನಾನು ಕೇಳ್ಕೊಳ್ತೀನಿ. ಒಂದು ಜೋರಾದ ಚಪ್ಪಾಳೆ ಬರಲಿ.
ಹಾಗಾದ್ರೆ ಈ ಮೋಟಿವೇಶನ್ ಮತ್ತು ಸ್ಫೂರ್ತಿ ಎಲ್ಲಿಂದ ಬರಬೇಕು? ನೀವು ಹೊರಗಡೆಯಿಂದನೂ ಬಂದರೂ ಕೂಡ ಮುಖ್ಯವಾಗಿ ನಮ್ಮ ಅಂತರಂಗದಿಂದ ಹೊರಹೊಮ್ಮತಾ ಇರಬೇಕು ಅಂತ. ಅಂತರಂಗದೊಳಗೆ ನಾ ಹಸಿವು ಇಲ್ಲದೆ ಹೋಯ್ತರು ಅಂದ್ರೆ ಹೊರಗಡೆಯಿಂದ ಎಷ್ಟೇ ಬಂದರೂ ಕೂಡ ಅದು ಸಾಧ್ಯ ಇಲ್ಲ ಅಂತ. ಬೊರ್ಗಲ್ ಮೇಲೆ ನೀರು ಸುರಿದಂತೆ ಅಂತ. ಆದರೂ ಕೂಡ ಒಂದು ಸಿನಿಮಾ ನೋಡ್ತಾ ಇರ್ತೀರ ನೀವು. ಸಿನಿಮಾ ನೋಡ್ತಾ ಇದ್ದಾಗ ಕ್ಲೈಮ್ಯಾಕ್ಸಿಗೆ ಬಂದಿರ್ತದೆ ಒಂದು ಸಿನಿಮಾ. ಕ್ಲೈಮ್ಯಾಕ್ಸಿಗೆ ಬಂದಾಗ ಅವ ಹೀರೋನನ್ನ ಎಲ್ಲ ವಿಲನ್ಗಳು ಹೊಡೆದು ನೆಲಕ್ಕೆ ಮಣಗಿಸ್ಬಿಟ್ಟಿರ್ತಾರ ಅವನನ್ನು. ಅವಾಗ ಎಲ್ಲೋ ಇದ್ದ ಹೀರೋಯಿನ್ ಓಡಿ ಬರ್ತಾಳ. ಓಡಿ ಬಂದ ತಕ್ಷಣವೇ ಆಕಿ ನೋಡ್ತಾಳ ಅವನನ್ನು, ಅವನು ಕೂಡ ನೋಡ್ತಾನ. ಅದು ಎಲ್ಲಿಂದ ಸ್ಫೂರ್ತಿ ಬರ್ತದೇನೋ, ಎಲ್ಲ ಮಣ್ಣು ಮುಕ್ಕಿರ್ತಕ್ಕಂಥ ಹೀರೋ ಮತ್ತೆ ಉಮ್ಲೇಸ್ ಹಿಡಿದು ಹೇಳ್ತಾನ ಆತ, ಯಾರನ್ನು ನೋಡಿ, ಅದು ಏನದು ಪ್ರೇರಣೆ, ಮೋಟಿವೇಶನ್ ಅಂತ. ಹಿಂಗೆ ಯಾರ್ಯಾರಿಗೋ ಯಾವ್ದ್ಯಾವ್ದೋ ಸ್ವರೂಪದೊಳಗೊಂದು ಮೋಟಿವೇಶನ್ ಸಿಗ್ತಾ ಇರ್ತದ ಅಂತ, ಪ್ರೇರಣೆ ಸಿಗ್ತಾ ಇರ್ತದ ಅಂತ. ಅದು ಸಿನಿಮಾ ಆಗಿರೋದ್ರಿಂದ ಹೀರೋಯಿನಿಗೆ, ಹೀರೋಯಿನಿಯಿಂದ ಹೀರೋಯಿನಿಯಿಂದ ಹೀರೋನಿಗೆ ಒಂದು ಮೋಟಿವೇಶನ್ ಸಿಗ್ತಾ ಇರ್ತದ ಅಂತ. ಇನ್ನು ಕೆಲವರಿಗೆ ಬಡತನವೇ ಮೋಟಿವೇಶನ್ ಮಾಡ್ತಾ ಇರ್ತದ. ಹಸಿವು ಅಂತೀವಲ್ಲ ನಾವು, ಹಸಿವು ಮನುಷ್ಯನಿಗೆ ಅದೇ ಮೋಟಿವೇಶನ್ ಆಗ್ತಾ ಇರ್ತದ ಅಂತ. ನಾನು ಪ್ರದೀಪ್ ಗುಡ್ಡದ್ ಸರ್ ಅವ್ರದ ಬಯೋಟ ನೋಡ್ತಾ ಇದ್ದೆ, ಕೇಳಿದೆ ಅವ್ರ ಬಯೋಟ ಬಂದು, ಸ್ವಲ್ಪ ನಿಮ್ಮ ಬಗ್ಗೆ ಕೊಡ್ರಿ ಸರ್, ನಂಗೆ ಹೇಳ್ರಿ ಅಂತೇಳಿ. ನೋಡ್ರಿ, ಅವರು ಅತ್ಯಂತ ಹಿಂದುಳಿದ ಪ್ರದೇಶ ಹಗರಿಬೊಮ್ಮನಹಳ್ಳಿ ನೆಲ ನೋಡಿದ್ದೇನೆ. ಹಗರಿಬೊಮ್ಮನಹಳ್ಳಿ, ಹರಪನಹಳ್ಳಿ ಅವೆಲ್ಲ ಹೆಂಗಂದ್ರೆ ಡ್ರೈ ಏರಿಯಾ ಅದು. ಈ ಸಂದರ್ಭದೊಳಗೆ ಹೋದ್ವಿ ಅಂದ್ರೆ ಸಜ್ಜಿ ರೊಟ್ಟಿ ಅಥವಾ ಹೈಬ್ರಿಡ್ ಜೋಳದ ರೊಟ್ಟಿ, ಆಮೇಲೆ ನೀರೂ ಕೂಡ ಸಿಗೋದಿಲ್ಲ. ನಾನು ಅಲ್ಲೇ B.Ed ಮಾಡಿದ್ದೇನೆ ಹರಪನಹಳ್ಳಿ ಕಾಲೇಜಿನೊಳಗೆ. ಭಾಳ ಹಿಂದುಳಿದ ಪ್ರದೇಶ.
ಭೂಮಿ ಸಮತಟ್ಟವಾಗಿತ್ತು. ಎಡ ಬಲ, ಎಡ ಬಲ ಕುಸಿತಕ್ಕೊಳಗಾಗಿ ಮಧ್ಯದಲ್ಲಿ ಸೃಷ್ಟಿಯಾದ ಪರ್ವತ ಯಾವ ಪರ್ವತ ಎಂದು ಕರೆಯುತ್ತಾರೆ? ಸ್ತರಭಂಗ. ಹಾಗಾದ್ರೆ ಫೇಮಸ್ ಆಗಿರೋ ಸ್ತರಭಂಗ ಯಾವ್ದಪ್ಪ ಅಂದ್ರೆ ಅಮೆರಿಕದ ಸಿಯರ್ ನಿವೇಡ. ಯಾವ ನಿವೇಡ? ಸಿಯರ್ ನಿವೇಡ ಬಹಳ ಫೇಮಸ್ ಆಗಿರುವ ಪರ್ವತ. ನೆಕ್ಸ್ಟ್ ಬರೋಣ, ಇನ್ನೊಂದು ಬರ್ತೀನಿ, ಯಾವ್ದಂದ್ರೆ ಅವಶೇಷ. ಆದ್ರೆ ಅವಶೇಷ ಅಂದ್ರೆ ಇವತ್ತು ನಗ್ನೀಕರಣ ಮತ್ತು ಶಿಥಿಲೀಕರಣದಿಂದ, ಅಂದ್ರೆ ಯಾವುದೇ ಕಾರಣದಿಂದ ಒಂದು ಪರ್ವತಗಳು ನಶಿಸಿ ಉಳಿದಿರುವ ಪರ್ವತವನ್ನ ಅವಶೇಷ ಅಂತ ಕರೀತಾರ. ಬಹಳ ಸಲ ನಮ್ಮ KS exam ಕೇಳ್ತಾರ. ವೆರಿ ವೆರಿ ಇಂಪಾರ್ಟೆಂಟ್ ಅವಶೇಷ ಪರ್ವತ. ಆದರೆ ಸಾವಿರಾರು ವರ್ಷಗಳಿಂದ ಪರ್ವತಗಳು ಹುಟ್ಟಿವೆ, ಹುಟ್ಟಿಯಿಂದ ನಶಿಸಿ ಉಳಿದಿರುವ ಪರ್ವತವನ್ನ ಅವಶೇಷ ಅಂತ ನೋಡಿ. ನಶಿಸಿತು, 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 ನಶಿಸಿ ಉಳಿದಿರುವ ಪರ್ವತನ ಯಾವ ಪರ್ವತ ಅಂತ ಕರೆಯುತ್ತಾರೆ? ಎಸ್, ಓಕೆ, ಕಾಣಿಸ್ತೈತಲ್ಲ ಅವಶೇಷ. ಎಸ್ ನೋಡಿ, ಸಿಂಪಲ್ ಆಗಿರೋ ಅವಶೇಷ. ಅವಶೇಷ ಪರ್ವತಕ್ಕೆ ಉದಾಹರಣೆ ಅಂದ್ರೆ ನಿಮ್ಮ ಭಾರತದ ಅರವಳಿ ಬೆಟ್ಟ. ಭಾರತದ ಯಾವ ಬೆಟ್ಟ? ಬಹಳ ಸಲ ಕ್ವಶನ್ ಅದನ್ನೇ ಕೇಳ್ತಾನೆ. ಅದರ ಪ್ರಪಂಚದ ಅತಿ ಪ್ರಾಚೀನವಾದಂತಹ ಅವಶೇಷ ಬೆಟ್ಟ ಯಾವ್ದಂದ್ರೆ ಅರವಳಿ ಬೆಟ್ಟ. ಯಾವ ಬೆಟ್ಟ? ಅರವಳಿ. ಓಕೆ, ಹಾಗಾದ್ರೆ ಅವಶೇಷ ಬಿಟ್ಟಾಕಿ ಮಡಿಕೆ ಬರೋಣ. ಮಡಿಕೆ ಪರ್ವತ ಅಂದ್ರೆ ಈ ಕಡೆ ಭೂಮಿ ಇದೆ, ಈ ಕಡೆ ಭೂಮಿ ಇದೆ. ಆದ್ರೆ ಎರಡೂ ಭೂಮಿಗಳು ಒತ್ತಿ ಒತ್ತಿ, ಅಂದ್ರೆ ಈ ಕಡೆ ಭೂಮಿ, ಈ ಕಡೆ ಭೂಮಿ, ಎರಡೂ ಭೂಮಿಗಳು ಒತ್ತಿ ಮಧ್ಯದಲ್ಲಿ ಸೃಷ್ಟಿಯಾಗಿರುವ ಪರ್ವತವನ್ನ ಮಡಿಕೆ ಪರ್ವತ ಎಂದು ಕರೀತಾರೆ. ಯಾವ ಪರ್ವತ? ಮಡಿಕೆ. ಅಂದ್ರೆ ಇಲ್ಲಿ ಒಂದು ಭೂಮಿ ಬರುತ್ತಾ, ಈ ಕಡೆ ಭೂಮಿ, ಈ ಕಡೆ ಭೂಮಿ, ಈ ಕಡೆ ಭೂಮಿ, ಎರಡು ಭೂಮಿ ಒತ್ತಿ ಮಧ್ಯದಲ್ಲಿ ಮಣ್ಣು ಏರಿಕೆ ಆತಂದ್ರೆ ಅದನ್ನು ಯಾವ ಪರ್ವತ ಅಂತ ಕರೆಯುತ್ತಾರೆ? ಮಡಿಕೆ. ಹಾಗಾದ್ರೆ ಪ್ರಪಂಚದ ಅತಿ ದೊಡ್ಡ ಮಡಿಕೆ ಪರ್ವತ ಯಾವ್ದನ್ನು ಕೇಳಿದ್ರೆ ಹಿಮಾಲಯ ಪರ್ವತ. ಪ್ರಪಂಚದ ಅತಿ ಉದ್ದವಾದ ಮಡಿಕೆ ಪರ್ವತ ಯಾವ್ದಂದ್ರೆ ದಕ್ಷಿಣ ಅಮೆರಿಕ ಖಂಡದ ಆಂಡೀಸ್. ಪ್ರಪಂಚದ ಅತಿ ಅಗಲವಾದ ಮಡಿಕೆ ಪರ್ವತ ಯಾವ್ದಂದ್ರೆ ರಾಕಿ ಪರ್ವತ. Yes, understand? Okay, geography ಓದಬೇಕಾದ್ರೆ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳಿ, ನಾನು ಜಾಗ್ರಫಿನ ಹೆಂಗ್ ಓದಬೇಕು. ಓಕೆ, ಜಾಗ್ರಫಿನ ಬೇಸಿಕ್. ಓಕೆ, ಹುಡುಕಿರಿ ಇವತ್ತು ನೀವೇ ಹುಡುಕಿ, ಯಾರು ಬರೆದ್ರು? 6 ತಿಂಗಳು ಟೈಮ್ ತಗೊಂತಾರ ಬರೆಯಕ. ಓಕೆ, ಹಾಗಾದ್ರೆ ನಮ್ಮ ಸಂವಿಧಾನದಲ್ಲಿ ಬಳಸಲಾದ ಪದಗಳ ಸಂಖ್ಯೆ ಎಷ್ಟು? ಸಂವಿಧಾನದಲ್ಲಿ ಎಷ್ಟು ಪದಗಳಿವೆ? ಬೇಕಾದ್ರೆ ಇದನ್ನು ನಾನು ಹೇಳುತ್ತೇನೆ. 1,13,769 ಪದಗಳು. 1,13,769 ಪದಗಳಿವೆ ನಮ್ಮ ಸಂವಿಧಾನದಲ್ಲಿ. ಓಕೆ, ಇದನ್ನು ತಿಳ್ಕೊಳ್ಳಿ. ಹಾಗಾದ್ರೆ ನಮ್ಮ